ನೋಡ್ತಾಣ ಎಷ್ಟು ಮಾತಾಡ್ತಾನ ಅವನು? ಹಾಂ, ತಿರುಗಿ ಬರ್ತಾನಂತೆ, ಬರ್ತಾನೆ. ಬಾ, ಹೇಳ್ತೀನಿ ಬಾ ನಿಂಗೆ. ಅಣ್ಣ ನಡಿ ಅಣ್ಣ, ಹೊಟ್ಟೆ ಹಸಿತೈತೆ, ಏನಾದರೂ ಒಂಚೂರು ಅಡುಗೆ ಮಾಡ್ಕೊಂಡು ತಿನ್ನೋಣ. ಈ ಅಡುಗೆ ಮಾಡೋದಂದ್ರೆ ಪಲ್ಲೆ ಬೇಜಾರ ನಂಕ. ನೀನು ನನ್ನ ಮದುವೆ ಮಾಡ್ಕೊಳ್ಳ ಅಂತಂದರೆ ನನ್ನ ಮಾತು ಕೇಳಲ್ಲ ನೀನು. ನಾವು ಮಾಡೋದೇ ಕೊಲೆಗಳು, ಕಿಡ್ನಾಪ್ಗಳು, ದರೋಡೆಗಳು. ಅದ್ರಾಗ ಮದುವೆ ಮಾಡ್ಕೊಂಡು ಅದು ಯಾವ ಟೈಮಾಗ ನಾವು ಜೈಲಾಗ ಹೋಗಿ ಸೆಟ್ಲ್ ಆಗ್ತೀರೋ ನಮಗೆ ಗೊತ್ತಿಲ್ಲ. ಮದುವೆ ಮಾಡ್ಕೊಂಡು ಸುಮ್ಮನೆ ಅವ್ರ ಬಾಳೊಂದು ಹಾಳು ಮಾಡೋದು ಯಾಕೆ? ನಡಿಯೋಣ ನಾವು, ನಡಿಯೋಣ. ಯಾವ ಹೋಟ್ಲ್ ಊಟ ತಿಂದು ತಿಂದು ನಂಗೆ ಬೇಜಾರಾಗ್ಬಿಟ್ಟೈತೆ. ಏನನ ಅಡುಗೆ ಮಾಡ್ಕೊಂಡು ತಿನ್ನೋಣ ನಡಿ.
ಅಯ್ಯೋ, ಹಾಂ, ಅವನು ಅವನ ಮುಂಚೆ ಇದ್ನಲ್ಲ ಕಿಡ್ನಾಪ್ ಮಾಡ್ದನ, ಅವನೇ ಮೇಲಾಗಿದ್ನ. ಇವ್ರು ಯಾರೋ ಕೊಲಿಗಳು ಅಂತವ್ರೆ, ಏನು ಗತಿ, ಒಳ್ಳೆಯವ್ರ ಕೈಗೆ ಸಿಕ್ಕಾಕೊಂಬಿಟ್ನಲ್ಲ. ಅಯ್ಯೋ ದೇವ್ರೇ, ನೀನೇ ಕಾಪಾಡ್ಬೇಕಪ್ಪ ನನ್ನ.
ಮಾವು ಮಾವು, ಯಾಕಮ್ಮ ಅಲ್ಲಿ ಕೂತ್ಕೊಂಡಿದ್ಯಾ? ಇಳಿಯಮ್ಮ ಕೆಳಕ.
ಅಣ್ಣ ಯಾಕಣ್ಣ, ಯಾಕ?
ಏಯ್, ಯಾರ ಅದು? ಇಳಿಯಮ್ಮ ಕೆಳಕ್ಕೆ. ಯಾವ್ರಮ್ಮ ನಿಂದು? ಇಲ್ಲಿ ಯಾಕಮ್ಮ ಬಂದಿರೋದು ನೀನು?
ಅಣ್ಣ, ಹ್ಞೂ, ದಾರಿ ತಪ್ಪೋಗ್ಬಿಟ್ನೆ, ಅದಕ್ಕೆ ದಿಗ್ಲಾಗ್ಬಿಟ್ಟು ಈ ಮರದ ಮೇಲೆ ಕುತ್ಕೊಂಬಿಟ್ನಣ್ಣ. ನನ್ನ ಪಾಡಕ್ಕೆ ನಾನು ಇಳಿದು ನಮ್ಮೂರ್ಗೆ ಹೋಗ್ತೀನಿ, ನೀವು ಹೋಗ್ರಣ್ಣ, ಮನೆಗೆ ಹೋಗ್ರಣ್ಣ.
ಇಳಿತೀಯೋ ಇಲ್ಲಿಂದ ಚಾಕು ಹಾಕ್ಲಾ? ಹಾಂ, ಕರೆಕ್ಟಾಗಿ ಗಂಟ್ಲಕ್ಕೆ ಬಿಡ್ತೈತೆ. ಇಳಿ ಕೆಳಕ.
ಅಣ್ಣ ಯಾಕ್ರಣ್ಣ ಇವಾಗ ನಮ್ಮ ಸುದ್ದಿ ನಿಂಕ? ಹಾಂ, ನಾನು ಹೆಂಗೆ ಬಂದು ಹಂಗೆ ಹೊಲ್ಟೋತೀನಿ, ನೀವು ಹೋಗ್ರಣ್ಣ ನಿಮ್ಮ ಪಾಡಕ್ಕೆ ನೀವು. ಅಣ್ಣ ಅಣ್ಣ ಹೋಗ್ರಣ್ಣ.
ಓ, ಇಳಿಯಮ್ಮ ಅಂತಂದ್ರೆ ತಿರ್ಗಾ ಹೇಳ್ತೀಯಾ? ಇಳಿ ಕೆಳಕ.
ಮುಗೀತು ನನ್ನ ಕತೆ, ಮುಗೀತಷ್ಟೆ, ಮುಗೀತು ನನ್ನ ಕತೆ. ಸುನಂದಿ, ನೀನು ದೇವರೇ ಕಾಪಾಡಬೇಕು. ಅಣ್ಣ ಯಾಕಣ್ಣ ಹಿಂಗಿದ್ದೀರ ನೀವಿಬ್ರು? ಹಾಂ, ಯಾವ ದೇಶದಿಂದ ಬಂದಿದ್ದೀರಣ್ಣ? ಒಳ್ಳೆ ಕಾಡು ಮನುಷ್ಯರು ಇದ್ದಂಗಿದ್ದೀರಿ.
ಅದೆಲ್ಲ ಇರ್ಲಿ, ನೀನು ಯಾಕೆ ಮರದ ಮೇಲೆ ಕೂತ್ಕೊಂಡಿದ್ದಿದ್ದು? ಹಾಂ, ಏನು ಹಂಗಾದ್ರೆ ನಾವು ದುಡ್ಡು ಕಾಸು ಎತ್ಕೊಂಬಂದು ಇಲ್ಲಿ ಇಕ್ತಾ ಇರೋದು ನೋಡಿದ್ದೆ ನೀನು? ನೋಡಿದ್ಯೇನಮ್ಮ? ಎಷ್ಟು ದಿನದಿಂದ ಮರದ ಮೇಲೆ ಕೂತಿದ್ದೆ ನೀನು?
ಅಣ್ಣ, ನಿಮ್ಮ ದುಡ್ಡು ಕಾಸು ಎಲ್ಲ ನಾನು ನೋಡಿಲ್ಲಣ್ಣ. ಹಾಂ, ಆ ಮರದ ಮೇಲೆ ಕೂತ್ಕೊಂಡಿದ್ನಷ್ಟೇ. ಯಾವುದೋ ನಾಯಿ ಓಡಿಸ್ಕೊಂಬಂತು, ಅದಕ್ಕೆ ಓಡ್ ಬಂದು ಆ ಮರದ ಮೇಲೆ ಕೂತ್ಕೊಂಬಿಟ್ನಣ್ಣ. ನೀವು ದುಡ್ಡು ಕಾಸೆಲ್ಲ ಏನು ಅದೆಲ್ಲ ನನಗೆ ದೇವರಣ್ಣ ತಿಳಿದಣ್ಣ.
ಏಯ್, ಹೆಂಗೋ ಅಡುಗೆ ಮಾಡೋಕ್ಕೆ ಯಾರೂ ಇಲ್ಲ ಅಂತಲ್ಲ, ಈ ಮುದ್ಕಿನ ಕರ್ಕಳ ಮನೆಗೆ ಕೆಲಸ ಮಾಡ್ಕೊಂಡು ಬಿದ್ದಿರ್ಲಿ. ಹ್ಞೂ ಹ್ಞೂ ಯಾವ್ರಮ್ಮ ನಿಂದು?
ಅಣ್ಣ ನಂದ ಯಾವೂರೋ ನಂಗೆ ತಿಳಿದಣ್ಣ, ದಾರಿ ತಪ್ಪೋಗ್ಬಿಟ್ಟಿದ್ದೀನಿ, ನಮ್ಮೂರ ಹೆಸ್ರು ಮರ್ತೋಗ್ಬಿಟ್ಟಿದ್ದೀನಿ. ನಾನು ಹೋಗ್ಬೇಕಣ್ಣ, ಓದ್ತೀನಿ.
ಹೇಳ್ಕೊತೀಯಮ್ಮ? ಹಾಂ, ಹೇಳ್ಕೊತೀಯಾ?
ನಮ್ಮೂರ್ಗೆ ಓದ್ತೀನಿ ಅಣ್ಣ, ಮನೆಗೆ ಹೋಗ್ಬೇಕು ನಾನು, ಓದ್ತೀನಿ.
ಆವಾಗ ಇಲ್ಲಿದ್ನಲ್ಲ ಅವನ್ಯಾರು? ಹಾಂ, ಎಲ್ಲ ಕರೆಕ್ಟಾಗಿ ಹೇಳ್ಬೇಕು, ಇಲ್ಲ ಅಂತಂದರೆ ನಿನ್ನ ಪ್ರಾಣದಾಗ ಇಕ್ಕಲ್ಲ ಅಷ್ಟೇ, ಹುಷಾರು.
ಅಣ್ಣ ಅವ್ನು ಯಾರೋ ನಂಗೆ ತಿಳಿದಣ್ಣ, ನನ್ನನ್ನು ಕಿಡ್ನಾಪ್ ಮಾಡ್ಕೊಂಬಂದು ಈ ಮನೆಗೆ ಇಕ್ಕಿದ್ನು. ನಾನು ತಪ್ಸ್ಕೊಂಡೋಗಿ ಆ ಮರದ ಮೇಲೆ ಕೂತ್ಕೊಂಡ್ಬಿಟ್ಟಿದ್ದೆ. ಅವ್ನು ನನ್ನನ್ನು ಯಾಕೆ ಕಿಡ್ನಾಪ್ ಮಾಡಿದ್ನು ಏನು ಅನ್ನೋದು ನಂಗೆ ತಿಳಿದಣ್ಣ. ಅವ್ನು ಯಾರನ್ನೋದೇ ತಿಳಿದ್, ನಮ್ಮ ಅಮ್ಮನಣೆಗೂ ತಿಳಿದಣ್ಣ, ದೇವ್ರಣೆಗೂ ತಿಳಿದು.
ಅಣ್ಣ ಅಣ್ಣ, ನಾನು ಹೊರಟೋಗ್ತೀನಿ ಅಣ್ಣ, ನನ್ನ ಬಿಟ್ಬಿಡ್ರಣ್ಣ.
ಎಲ್ಕೋತೀಯ ನೀನು? ಎಲ್ಲಕ್ಕೂ ಹೋಗೋಕ್ಕಾಗಲ್ಲ, ನಡಿ ನಮ್ಮ ಮನೆಗಿರಿ ಅಂತ ನಡಿ. ನಮ್ಮಿಬ್ಬರಿಗೂ ಅಡುಗೆ ಮಾಡಿಕೊಂಡು ಆರಾಮಾಗಿ ಅಲ್ಲೇ ಇರಿ ಅಂತ ನಡಿ.
ಅಯ್ಯೋ ಇಲ್ಲಣ್ಣ ಇಲ್ಲಣ್ಣ, ಇಲ್ಲ ಇಲ್ಲ ಇಲ್ಲ. ಹ್ಞೂ, ನಾನು ನಿಮ್ಮ ಜೊತೆಗಿರಲ್ಲ. ನನ್ಗೆ ಒಬ್ಬ ಮಗಳವಳೆ, ಅವಳು ಒಬ್ಬಳೇ ಇರೋದು. ಇನ್ನು ಅವಳು ದಿಗ್ಲು ಬೀಳ್ತಾಳೆ, ಅವಳೊಂಥರ ಪೆದ್ದಿ ಇದ್ದಂಗೆ. ಅದಕ್ಕೆ ನಾನು ಹೋಗ್ಬೇಕಣ್ಣ.
ಓ, ನಿಂಗೆ ಮಗಳವಳೇನಾ? ಎಷ್ಟು ವರ್ಷ ನಿನ್ನ ಮಗಳ್ಕ?
ನನ್ನ ಮಗಳ್ಕ 34 ವರ್ಷ ಅಣ್ಣ. ಯಾಕಣ್ಣ?
ಮದುವೆ ಆಗೈತಾ ನಿನ್ನ ಮಗಳ್ಕ?
ಹ್ಞೂ ಹ್ಞೂ, ಮದುವೆ ಆಗದೆ. ಮದುವೆ ಆಗಿ ಒಬ್ಬ ಮಗನು, ಇವಾಗ ಮಗನ್ಕ ಮೊಮ್ಮಗಳು ಹುಟ್ಟೋಳು, ಮೊಮ್ಮಗಳು.
ಓ ಹೌದಾ, ಮದುವೆ ಆಗ್ಬಿಟ್ಟದಾ?
ಹ್ಞೂ ಅಣ್ಣ, ಅಜ್ಜಿನೂ ಆಗ್ಬಿಟ್ಟವಳೆ. ಯಾಕಣ್ಣ ಎಲ್ಲ ಡೀಟೇಲ್ ಕೇಳ್ತಾ ಇದೆಯಾ?
ಸುಮ್ಮನೆ ಏನೂ ಇಲ್ಲ ಕೇಳಿದ್ನೆ. ನೀನು ನಿಮ್ಮೂರ್ಗೆ ಹೋಗೋದು ಬೇಡ, ಎತ್ತು ಹೋಗೋದು ಬೇಡ, ನಡಿ ನಮ್ಮ ಮನೆಗೆ ನಡಿ. ಏನಾದರೂ ನಮ್ಗೆ ಅಡುಗೆ ಗಿಡ್ಗೆ ಮಾಡಿಕೊಂಡು ಬಟ್ಟೆಗಳು ಕೊಟ್ಕೊಂಡು ಆರಾಮಾಗಿರಿ ಅಂತ ನಡಿ.
ಹ್ಞೂ ಹ್ಞೂ ಹ್ಞೂ, ನಂಗೆ ಅಡುಗೆ ಏನು ಮಾಡೋಕ್ಕೆ ಬರಲ್ಲಣ್ಣ, ನಾನು ಊರ್ಕೋಬೇಕಣ್ಣ, ನನ್ನ ಬಿಟ್ಬಿಟ್ಟಣ್ಣ. ಅಣ್ಣ ಯಾಕಣ್ಣ ಚಾಕು ತೆಗ್ದಿದ್ಯಾ? ಹಾಂ
ನಾವು ಹೇಳ್ದಂಗೆ ಕೇಳ್ದೋ ಸರಿ, ಇಲ್ಲ ಅಂತಂದರೆ ಇವತ್ತು ನಿನ್ನ ಕತೆ ಗೋವಿಂದ ಮಾಡ್ಬಿಡ್ತೀರಿ. ನಡಿ ನಮ್ಮ ಮನೆಗೆ ನಡಿ ನಡಿ.
ಅಣ್ಣ ಅಣ್ಣ, ನಾನು ನಮ್ಮೂರ್ಗೆ ಹೋಗ್ಬೇಕಣ್ಣ. ನಮ್ಮೂರ್ಗೆ ಹೋಗ್ಬಿಟ್ಟು ಹಂಗೆ ವಾಪಸ್ ಬಂದ್ಬಿಡ್ತೀನಣ್ಣ. ನಿಜವಾಗ್ಲೂ ಅಲ್ಲಿರಲ್ಲ ನಾನು. ಹಂಗೆ ಹೋಗೋದು ಹಂಗೆ ವಾಪಸ್ ಬಂದ್ಬಿಡೋದು. ನನ್ನ ಮಗಳು ಇನ್ನು ಹತ್ಕೊಂಡು ಕುತ್ಕೊಂಡಿರ್ತಾಳೆ, ಅವಳಿಗೆ ಮಕ ತೋರಿಸ್ಬಿಟ್ಟು ಮಾತಾಡ್ಸ್ಬಿಟ್ಟು ಬಂದ್ಬಿಡ್ತೀನಣ್ಣ.
ಅಡ್ರೆಸ್ ಹೇಳು, ನಿನ್ನ ಮಗಳು ಎಲ್ಲವಳು? ನಿನ್ನ ಮಗಳನ್ನೂ ಕರ್ಕೊಂಬತ್ತೀರಿ ನಾವು ಇಲ್ಲಿಗೆ. ನಡಿ ಇಲ್ಲಿಂದ ನಡಿ.
ಸರಣ ಆಯಿತು.
ಏ ಮುದ್ಕಿ ಮುದ್ಕಿ,
ಅಣ್ಣ ಏನಣ್ಣ?
ಬಟ್ಟೆ ಎಲ್ಲ ಒಗ್ದಿದ್ದಾಯ್ತಾ?
ಹ್ಞೂನಣ್ಣ, ಒಗ್ದಾಕ್ಬಿಟ್ನೆ.
ಇಂದ ಕೋಳಿ ಎಲ್ಲ ಕ್ಲೀನ್ ಮಾಡಿ ಸುತ್ಕೊಟ್ಟಿದ್ದೀನಿ. ಚಿಕನ್ ಸಾರು ಮಾಡಿ ಇಟ್ಟು ತೊಳಸು. ಇಟ್ಟು 8 ಮುದ್ದೆ ಮಾಡಬೇಕು. ನನಗೆ 4 ಮುದ್ದೆ, ನಮ್ಮ ಅಣ್ಣಕ್ಕೆ 4 ಮುದ್ದೆ.
ನಾನೇನು ತಿನ್ಲಣ್ಣ? ನಿಮ್ಮೆಲ್ಲ ಇಬ್ಬರಿಗೆ ನನ್ನ 8 ಮುದ್ದೆ ಮಾಡಿದ್ರೆ ನಂಕ ನಾನೇನು ತಿನ್ನಲಿ?
ನೀನಾ 2 ಎಕ್ಸ್ಟ್ರಾ ಬೇಕಾದ್ರೆ ಮುದ್ದೆ ಮಾಡ್ಕೋ, ಅನ್ನ ಮಾಡ್ಕೋ, ಏನು ಬೇಕಾದ್ರೂ ಮಾಡ್ಕೊಂತೀನಿ, ನಿಂಗೇನು ಅಡ್ಡಿ ಇಲ್ಲ. ನಮ್ಗೆ ಅಡುಗೆ ಮಾಡ್ಕೊಂಡು ನಮ್ಗೆ ಬಟ್ಟೆಗಳು ಹೋಗಿ ಕೊಟ್ಕೊಂಡು ಮನೆ ಹತ್ರ ಕ್ಲೀನಾಗಿ ಇಟ್ಕೊಂಡ್ರೆ ಸಾಕು. ನಿನ್ನ ರಾಣಿ ರಾಣಿ ನೋಡ್ಕೊಂಡಂಗೆ ನೋಡ್ಕೊಂತೀರಿ. ಹಾಂ,
ಅಣ್ಣ ನೀವು ಕಳ್ರಲ್ಲ, ಪೊಲೀಸರು ಬಂದು ನಿಮ್ಮನ್ನು ಎಳ್ಕೊಂಡು ಹೋಗೋವಾಗ ನನ್ನನ್ನು ಎಳ್ಕೊಂಡು ಹೋಗ್ಬಿಟ್ರೆ ನಾನು ಏನಣ್ಣ ಮಾಡೋದು? ತಪ್ಪು ಮಾಡಿರೋದು ನೀವು, ಏನು ತಪ್ಪು ಮಾಡದೆ ಇರೋಳು ನಾನು, ನನ್ನನ್ನು ಎಳ್ಕೊಂಡೋಗಿ ಜೈಲಾಗಿ ಇಕ್ತಾರಲ್ಲಣ್ಣ, ನಾನು ಏನಣ್ಣ ಮಾಡಲಿ?
ಅದು ನಿನ್ನ ಕರ್ಮ, ನಾನೇನು ಮಾಡೋಕ್ಕಾಗಲ್ಲ. ನಿನ್ನ ಕರ್ಮ ನೀನು ಅನುಭವಿಸ್ಬೇಕು. ನಾವು ಯಾವ ಟೈಮಾಗ ನಮ್ಮನ್ನು ಬಂದು ಪೊಲೀಸರು ಹಿಡ್ಕೊಂಡೋಗ್ತಾರೋ ನಮಗೆ ಗೊತ್ತಿಲ್ಲ. ನಾವು ಅದೆಷ್ಟು ಮರ್ಡರ್ ಮಾಡಿದಿರೋ, ಅದೆಷ್ಟು ಕಿಡ್ನಾಪ್ಗಳು ಮಾಡಿದ್ದೀರೋ, ಇನ್ನೂ ಏನೇನೋ ಕೆಲಸ ಮಾಡಿದ್ದೀರಿ, ಅದೆಲ್ಲ ನಿಂಗೆ ಬೇಡ. ನಡಿ ಅಡುಗೆ ಮಾಡಿ ನಡಿ, ಚೆನ್ನಾಗಿ ಮಾಡ್ಬೇಕು ಅಡುಗೆ. ಇಲ್ಲ ಅಂತಂದರೆ ನಿನ್ನ ಕೈತೆ ಗಾಚಾರ.
ಹಂಗಾದ್ರೆ ನಾನು ಸೀದಾ ಇಲ್ಲಿಂದ ಜೈಲಿಗೆ ಹೋಗೋದಾ?
ಇವಾಗ ಅದೆಲ್ಲ ಕತೆ ನಿಂಗೆ ಯಾಕ? ನಡಿ ಕೆಲಸ ಮಾಡಿ ನಡಿ. ಸುಮ್ಮನೆ ಹರಿಕತೆ ಹೇಳ್ತಾವಳಿ ಇಲ್ಲಿ ನನ್ನ ಹತ್ರ, ನಡಿ.
ಅಯ್ಯೋ ನಿನ್ನ ಎದುರು ಬಿದ್ದೋಗ, ನಿನ್ನ ಮುಖ ಮುಚ್ಚೋಗ, ಹೋಗು. ಏನು ತಪ್ಪಿಸಾಸಿಗೆ ಕೈ ಸಿಕ್ಕಕಣ್ಣೆ, ಇವ್ರೇನು ಮನುಷ್ಯರ ಇವರು? ಅಯ್ಯೋ ಒಳ್ಳೆ ಗಾಚಾರ ಐತೆ.
ಏನಿಲ್ಲ ಏನಿಲ್ಲ, ನಿನ್ನ ನನ್ನ ನಡುವೆ ಏನಿಲ್ಲ.
ನಮ್ಮಮ್ಮನ ಅದು ಎತ್ತೋದ್ಲು, ಅದೇನೋ ಪಾಪ ಮುಂಡೆ ಬದುಕೋಳು ಸತ್ತೋಳು ಏನು ಒಂದು ತಿಳಿದ್ ನಂಕ. ಎಲ್ಲ ಸತ್ತೋಗಿರ್ಬೇಕು ಹೇಳು, ಬದುಕಿತಿದ್ರೆ ಮನೆಗೆ ಬರೋಳು. ಹ್ಞೂ ಎಲ್ಲ ನೋಡ್ಕೊಳ್ಳಿ ಬಿಡು, ಏನು ಮಾಡೋಕ್ಕಾಗ್ತದೆ. ಆ ಜಯಮ್ಮನ ಹತ್ರ ಹೋಗಿ ಒಂದು 5,000 ಕಾಸಿಸ್ಕೊಂಡು ಆರಾಮಾಗಿ ಅಡುಗೆ ಮಾಡ್ಕೊಂಡು ತಿನ್ನೋಣ. ಇನ್ನೇನು ಬೇಕು, ಹೆಂಗೂ 2,000 ಬರ್ತದಲ್ಲ, ಇವ್ರು ಕೊಡ್ತಾರಲ್ಲ ಸರ್ಕಾರದವರು, ಆ 2,000 ರೇಷನ್ದು ಎಲ್ಲ ಬರ್ತದಲ್ಲ, ಅದೇ ಸಾಕು ಬಿಡು. ಇನ್ನೇನು ಮಾಡೋಕ್ಕಾಗ್ತದೆ, ಹೆಂಗೋ ಹಂಗೆ ಜೀವನ ನಡೀಲಿ. ಅಲ್ಲ, ಎಣನ ಸಿಕ್ಕಿದ್ರೆ ಅತಿಥಿನೋ ಗಿತಿನೋ ಮಾಡ್ಬೋದಾಗಿತ್ತು, ಆ ಎಣನೂ ಸಿಕ್ಕಿಲ್ಲ. ಅಯ್ಯೋ, ಅತಿಥಿಗೆ ಒಂದಷ್ಟು ಖರ್ಚು ಹೋಗ್ಲಿ ಬಿಡತ್ತ. ಅಯ್ಯೋ, ಇವತ್ತಿದ್ದವ್ರು ನಾಳೆ ಇಲ್ಲ, ನಾಳೆ ಇದ್ದವ್ರು ನಾಳೆ ಇಲ್ಲ. ಇರೋವರೆಗೂ ಚೆನ್ನಾಗಿ ತಿಂದು ಜೀವನ ಮಾಡಬೇಕು ಅಷ್ಟೇ. ಅವಾಗ ಚಪಾತಿ, ಪಾಯಸ, ಮೊಸರನ್ನ, ಬಜ್ಜಿ, ಪಲ್ಯ. ಓಹೋ, ಏನಪ್ಪ ಇದು? ಚೆನ್ನಾಗಿ ಬಾರಿಸ್ಬೇಕು ನೋಡು. ಬಾರಿಸ್ಬಿಟ್ಟು ರಸತ್ ಮಲ್ಕೊಂಡಿದ್ದೆ. ಹೋಗಿ ಆ ಜಯಮ್ಮನ ಹತ್ರ ಒಂದು 5,000 ಕಾಸು ಇಸ್ಕೊಂಬರ್ಬೇಕು, ಮನೆಯೇ ಕೊಡ್ತೀನಿ ಅಂತಂದ್ಲು. ಹ್ಞೂ, ತಿನ್ನಂತಡಿ. ಆಹಾ, ಪಾಯಸ ನೋಡು ಗುಮ್ಮಂತದೆ. ನಾನು ನಮ್ಮ ಅಮ್ಮನಿದ್ದಾಗ ಇವೆಲ್ಲ ಮಾಡಿದ್ರೆ ಬುಡ್ಕೊಳೋಳು, ಏನಕ್ಕೆ ಇವೆಲ್ಲ ಮಾಡೋದು ಅಂತ. ಅಯ್ಯೋ, ನಮ್ಮ ಅಮ್ಮನ ಎಷ್ಟೊಂದು ಜ್ಞಾಪಕ ಬರ್ತಾವಳು ನಂಕ. ಇಲ್ಲ ಬಿಡು, ನಮ್ಮ ಅಮ್ಮನ ಸತ್ತೋಗ್ಬಿಟ್ಟವಳೆ, ಬದುಕಿತಿದ್ರೆ ಬರೋಳು, ಸತ್ತೋಗ್ಬಿಟ್ಟವಳೆ. ಹಿಂಗೆಲ್ಲ ನೋಡ್ಕೊಂಡು ಬಿಡು, ಏನು ಮಾಡೋಕ್ಕಾಗ್ತದೆ. ನಮ್ಮ ಅಮ್ಮನ ಮುಂದ್ಗ ಹೋಗೋಳೆ, ನಾನು ಹಿಂದ್ಗ ಹೋಗ್ತೀನಿ. ಸುನಂದು ಅಕ್ಕ, ಸುನಂದು ಅಕ್ಕ, ಈ ಪಾತಿಗೊಳ್ಳೆ ಕಾಟ ಆಯ್ತಲ್ಲ ನಂಕ. ನಾನು ತಿನ್ನೋ ಟೈಮ್ಗೆ ಒಕ್ಕರ್ಸ್ಕೊಂತಾಳೆ. ಏಯ್ಯ ತಡಿ, ಒಳಗನ ಮುಚ್ಚಿಬಿಟ್ಟು ಬರೋಣ. ಏ ಏನೇ ಪಾತಿಮಾ, ಯಾಕೆ ಹಿಂಗ್ ಬರ್ತಾ ಇದೀಯ ನಮ್ಮ ಮನೆ ಹತ್ರಕ್ಕ? ಸುನಂದು ಅಕ್ಕ, ನಿಮ್ದಕ್ಕೆ ಈರುಳ್ಳಿ ದೋಸೆ ತಂದಿದ್ದೀನಿ ನೋಡಿ, ತಿನ್ನಿ. ನಿಮ್ದಕ್ಕೆ ಏನು ತಿಂದ್ರೋ ಏನಿಲ್ಲ. ಸುನಂದು ಅಕ್ಕ, ನಿಮ್ಮ ಅಮ್ಮಂದಕ್ಕೂ ಬಂದ್ರಾ? ಇಲ್ಲ ಪಾತಿಮಾ, ನಮ್ಮ ಅಮ್ಮನ್ ಬರ ಇಲ್ಲ. ನಾನು ಊಟನೇ ತಿಂದಿಲ್ಲ. ನೆನ್ನೆ ನೀನು ಬಂದಾಗ ಬಿರಿಯಾನಿ ಮಾಡ್ಕೊಂಡು ತಿಂದಿದ್ದು. ಯಾಕೋ ಊಟ ತಿನ್ನಕ್ಕೆ ಮನ್ಸಿಲ್ಲ ಪಾತಿಮಾ. ಏನ್ ಮಾಡೋದೋ ಏನೋ, ಬೆಳಗ್ಗೆಯಿಂದ ಅಡುಗೆ ಕೂಡ ಮಾಡೋಕ್ಕಾಗ್ತಾ ಇಲ್ಲ ನನ್ನ ಕೈಲಿ. ಮನ್ಸಿಗೆ ಅಷ್ಟು ನೋವಾತೈತ್ ಪಾತಿಮಾ. ಅಳ್ಬೇಡಿ, ಸುಮ್ಮನೆ ರೀ ಸುನಂದು ಅಕ್ಕ. ನಿಮ್ಮ ಅಮ್ಮಂದಕ್ಕೂ ಇದ್ದಿದ್ರೆ ಬರ್ತಾ ಇದ್ರು, ಎಲ್ಲೋ ಸತ್ತೋಗಿದ್ದಾರೆ ಅನ್ಸುತ್ತೆ. ಏನ್ ಮಾಡೋಕ್ಕಾಗುತ್ತೆ? ಪೊಲೀಸ್ಗೂ ಕಂಪ್ಲೇಂಟ್ ಕೊಡಲ್ಲ ಸುನಂದು ಅಕ್ಕ. ಇನ್ನೊಂದು 3 ದಿವಸ ನೋಡ್ಬಿಟ್ಟು ಆಮೇಲೆ ಕೊಡ್ತೀನಿ ಪಾತಿಮಾ. ಕೊಡು ಪಾತಿಮಾ, ಈರುಳ್ಳಿ ದೋಸೆ ಏನ್ ಗಮ್ಮಂತದೆ, ತಿಂತೀನಿ. ತಗೊಳ್ಳಿ ಸುನಂದು ಅಕ್ಕ, ತಿನ್ನಿ. ಏನಾದ್ರೂ ಮಾಡ್ಕೊಂಡು ತಿನ್ನಿ ಸುನಂದು ಅಕ್ಕ. ನಿಮ್ಮ ಕೈಲಿ ಮಾಡೋಕ್ಕೆ ಆಗಿಲ್ಲ ಅಂತಂದ್ರೆ ನಮ್ದಕ್ಕೂ ಹೇಳಿ, ನಿಮ್ದಕ್ಕೂ ಏನ್ ಬೇಕೋ ಮಾಡ್ಕೊಡ್ತೀನಿ. ಸರಿ ಪಾತಿಮಾ, ಆಯ್ತು, ನಾನು ತಿಂತೀನಿ. ಅಷ್ಟೊತ್ತು ಮಲ್ಕೊಬೇಕು, ತಲೆ ನೋಯ್ತೈತೆ. ನೀನು ಹೋಗ್ ಪಾತಿಮಾ. ತಿನ್ನಿ ಅಕ್ಕ, ಪರವಾಗಿಲ್ಲ. ಇಲ್ಲ ಇಲ್ಲ, ನೀನು ಹೋಗು ಮನೆ ಕಣ, ನಾನು ಆಮೇಲೆ ತಿಂತೀನಿ. ಹ್ಞೂ ಆಯ್ತು ಅಕ್ಕ. ಓಹೋ, ಈರುಳ್ಳಿ ದೋಸೆ, ಚಪಾತಿ, ಪಲ್ಯ, ಪಾಯಸ, ಓ ಮೃಷ್ಟಾಂಗ ಭೋಜನ. ಇವತ್ತಂತೂ ಬಾರಿಸ್ತಾ ಇರ್ಬೇಕು, ಬಾರಿಸ್ತಾ ಇರ್ಬೇಕು. ನಮ್ಮ ಅಮ್ಮನ್ ಬಂದ್ರೆ ಬರ್ಲಿ, ಸಾಯಿಲ್ ಹತ್ರ ಸಾಯಿಲ್ ಬಿಡತ್ತಾ, ನಂಗೇನಾಗ್ಬೇಕು? ಎಲ್ಲರಿಗೂ ನಮಸ್ಕಾರ. ನಾನು ಇದೆಲ್ಲ ತಿಂತಾ ಇರೋದು ನಮ್ಮ ಅಮ್ಮನ್ಗೆ ಏನು ಹೇಳ್ಬೇಡ್ರಿ ನೀವು. ನೀವೇನಾದ್ರೂ ನಮ್ಮ ಅಮ್ಮನ್ಗೆ ಹೇಳಿದ್ರೆ ಆಮೇಲೆ ನಮ್ಮ ಅಮ್ಮ ನನ್ನ ಇಟ್ಕೊಂಡು ಚೆನ್ನಾಗಿ ಹೊಡೆದಾಕ್ಬಿಡ್ತಾಳೆ ಅಷ್ಟೇ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಮಸ್ಕಾರ.